ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಏನಂದ್ರೆ ಬೇಸಿಗೆಗಾಲ ಬಂತಂದ್ರೆ ಎಲ್ಲರಿಗೂ ಐಸ್ ಕ್ರೀಮ್ ತಿನ್ಬೇಕನ್ನೋ ಆಸೆ ಆಗ್ತೈತಿ, ಭಾಳ ಇಷ್ಟನೂ ಪಡ್ತಾರೆ. ಅದ್ರಾಗ ಮಕ್ಕಳಂದ್ರೆ ತುಂಬಾ ತುಂಬಾ ಇಷ್ಟಪಡ್ತಾರೆ. ನಾನು ಮನೆಯಲ್ಲಿ ಈಸಿಯಾಗಿ ಹಾಲಿನ ಪೌಡರ್ದಿಂದ ಯಾವ ರೀತಿ ನಿಮ್ಗೆ ಐಸ್ ಕ್ರೀಮ್ ಮಾಡೋದಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಈಜಿ, ತುಂಬಾ ಸಿಂಪಲ್ಲು, ತುಂಬಾ ಮಸ್ತಾಗಿ ಬರ್ತೈತಿ. ಇದನ್ನು ಮಾಡೋಕ್ಕೆ ಬರೀ ಹಾಲು, ಹಾಲಿನ ಪೌಡರ್ ಇದ್ದರೆ ಸಾಕು, ಸಿಂಪಲಾಗಿ ಮಾಡಬಹುದು. ಇದಕ್ಕೆ ಬೇರೆ ಏನೂ ಹತ್ತಂಗಿಲ್ಲ. ಏಲಕ್ಕಿ ಮತ್ತು ಸಕ್ಕರೆ ಇದ್ದರೆ ಸಾಕು, ಸಿಂಪಲಾಗಿ ಮನೆಯಲ್ಲೇ ಮಾಡಬಹುದು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತೀನಿ ಇವಾಗಲೇ. ಒಂದು ಬಾಲ್ ಅಷ್ಟೇ ನಾನು ಹಾಲಿನ ಪೌಡ್ರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಎರಡು ಚಮಚೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗೋಧಿ ಹಿಟ್ಟೇ ನಾನು ತೊಗೊಂಡಿರ್ ತೊಗೊಂಡಿರೋದು ನಿಜವಾಗ್ಲೂ. ಆಮೇಲೆ ನಿಮಗೆ ಬೇಕಾದರೆ ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೋಬಹುದು ಇಲ್ಲಿ. ಆಮೇಲೆ ಇಲ್ಲಿ ಒಂದು ಬಟ್ಲಷ್ಟು, ಒಂದೂವರೆ ಬ ಬಟ್ಲಷ್ಟು ಹಾಲು ತೊಗೊಂಡೀನಿ ಫ್ರೆಂಡ್ಸ್ ನಾನು ಇಲ್ಲಿ. ಅದನ್ನು ಹಾಲು ಹಾಲನ್ನು ಹಾಕಿ, ಗೋಧಿ ಹಿಟ್ಟನ್ನು ಹಾಕಿ ಎರಡು ಚಮಚ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಮತ್ತೊಂದು ದೊಡ್ಡ ಸೈಜ್ ಬಟ್ಲಟ್ ಹಾಲನ್ನು ತಗೊಂಡು ಇವಾಗ ನಾನು ಇಲ್ಲಿ ಮಾಡೋಕ್ಕೆ ರೆಡಿ ಮಾಡೀನಿ. ಒಂದು ಬಾಂಡ್ಲಿ ತಗೊಂಡ ಇವಾಗ ಅದನ್ನು ಒಂದು ಬಟ್ಲಷ್ಟು ಹಾಲನ್ನು ಹಾಕ್ಕೊಂಡ ಅದನ್ನು ಒಂದು ಸ್ವಲ್ಪ ಕುದಿಯಲು ಬಿಡ್ತಾ ಇದ್ದೀನಿ. ಕುದಿಯಲು ಬಿಟ್ಟ ಅದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ತಾ ಇದ್ದೇನೆ ಫ್ರೆಂಡ್ಸ. ನಿಮಗೆ ಬೇಡ ಅಂದ್ರೆ ಸ್ಕಿಪ್ ಮಾಡಿ. ನನಗೆ ಫುಡ್ ಕಲರ್ ಇಷ್ಟ ಅನ್ನಿಸ್ತು, ಅದಕ್ಕೆ ಹಾಕಿದೆ. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ, ಅಳತೆಯಷ್ಟು. ನಾನು ಅಳತೆ ಏನು ಹೇಳ್ತಾ ಇಲ್ಲ ಇಲ್ಲಿ, ಅಜ್ಮಸ್ ರೀತಿಯೇ ಹೇಳ್ತಾ ಇರೋದು. ಅದ್ರ ತುಂಬಾ ಸ್ವೀಟ್ ಏನು ಬೇಡ. ಐಸ್ ಕ್ರೀಮ್ ಹೇಗಿರುತ್ತೆ ನಿಮ್ಗೆಲ್ಲರಿಗೂ ಗೊತ್ತೈತಿ, ಅದೇ ರೀತಿ ಮಾಡ್ಕೊರಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಹಾಲಿನ ಪೌಡರನ್ನ ಹಾಲು ಹಾಕಿ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಟ್ಟಿರುವ ಈ ಮಿಶ್ರಣನ ಇದ್ರಾಗ ಕುದಿಯುವ ಬರ್ತಾ ಇದೆಯಲ್ಲ, ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಈಗ ನಾನು ಹಾಕಿ ಇದನ್ನು ಕೈ ಬಿಡ್ತಾ ಇದನ್ನು ಸ್ಪೂನಿಂದ ತಿರುಗ್ತಾ ಇದ್ದೀನಿ. ತುಂಬಾ ಈಜಿ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದತಿ. ಮತ್ತು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಬೀಟ್ರ್ ತೊಗೊಂಡ ಅದರಲ್ಲೇನು ನಾನು ಸ್ವಲ್ಪ ಸ್ನ್ಯಾಶ್ ಮಾಡಿಕೊಂಡೆ. ಆಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಈಗ ಕುದಿಯಾಕತ್ತತಿ. ಈಗ ನೋಡಿ ಫ್ರೆಂಡ್ಸ್, ಇದು ರೆಡಿ ಆಗೈತಿ. ಇದಕ್ಕೆ ಏಲಕ್ಕಿಯನ್ನು ಕುಟ್ಟಿ ಹಾಕ್ರಿ. ಒಂದು ಒಂದೇ ಏಲಕ್ಕಿ ಹಾಕಿದ್ದೆ ಫ್ರೆಂಡ್ಸ ನಾನು. ಏಲಕ್ಕಿಯನ್ನು ಕುಟ್ಟಿ ಹಾಕಿ ಒಂದು ಸ್ವಲ್ಪ ಅದನ್ನು ಕೈ ಆಡಿಸಿ ಈ ಕಡೆ ಟೀ ಕಪ್ಪುಗಳು ಇರ್ತಾವಲ್ಲ, ಅದಕ್ಕೆ ನಾನು ಇಲ್ಲಿ ಒಂದೊಂದೇ ಸ್ಪೂನಷ್ಟು ಹಾಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಇಲ್ಲಿ ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋರಿ. ಇದನ್ನು ಎಲ್ಲವನ್ನು ಹಾಕ್ಕೊಂಡ ಇದನ್ನು ಫ್ರಿಜ್ಜರಲ್ಲಿ ಸ್ಟೋರ್ ಮಾಡಿಟ್ಕೋಬೇಕು ಫ್ರೆಂಡ್ಸ. ಫ್ರಿಜ್ಜರಲ್ಲೇ ಬೇಕು, ಫ್ರಿಜ್ ಮತ್ತು ಎಲ್ಲಿ ಇಡುವಂಗಿಲ್ಲ ಇದನ್ನು.
ತುಂಬಾ ಮಸ್ತಾಗಿ ಬಂದು ಬಂದಿತ್ತು ಫ್ರೆಂಡ್ಸ್. ನನ್ನ ಮಗ ಹೇಳ್ತಾ ಇದ್ದ, ಮಮ್ಮಿ ಮಸ್ತ್ ಸೂಪರಾಗಿ ಮಾಡಿದಿ ಅಂತ ಹೇಳಿ. ಮಸ್ತಾಗಿ ಬಂದಿತ್ತು ಫ್ರೆಂಡ್ಸ. ನಾನು ಮೊದಲೇ ಸಲ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ. ಆದರೂ ನಾನು ಸ್ವಲ್ಪ ಗಟ್ಟಿಯಾಗಿತ್ತು, ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ. ನೋಡಿರಿ, ಇಲ್ಲಿ ನಾನು ಫ್ರೀಜರ್ ಒಳಗೆ ಇಟ್ಟಿದೆ. ಇಟ್ಟು ಒಂದು ಆರು ಗಂಟೆ ಬಿಡ್ತಾ ಇದ್ದೆ. ಆರು ಗಂಟೆ ಬಿಟ್ಟು ನೋಡಿ ಬೆಳಗ್ಗೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದೈತಿ ಅಂಥೇಳಿ. ಅದು ನೋಡಿ ಫ್ರೆಂಡ್ಸ್, ಈಸಿಯಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗೈತಿ. ತಿನ್ನೋಕಂದ್ರೆ ಭಾಳ ಮಸ್ತಾಗಿದ್ದು, ಸೂಪರೋ ಸೂಪರ್. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್, ಹಾಲಿನ ಪೌಡರ್ ಇದ್ದರೆ ಮನೆ ಒಳಗೆ ಇರ್ಲಿಕ್ಕೆ ಅಂಗನವಾಡ್ಯಾಗ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಮಕ್ಳು ಚಿಕ್ಕ ಮಕ್ಳಿದ್ರೆ ಕೊಡ್ತಾರು. ಆವಾಗ ತಂದ ಮನೆ ಒಳಗೆ ಮಾಡಿ ಫ್ರೆಂಡ್ಸ್, ಭಾಳ ಮಸ್ತಾಗಿರ್ತೈತಿ ನೋಡ್ರಿ. ಇವಾಗ ನನ್ನ ಮಗ ಏನು ಹೇಳ್ತಾನ ನೋಡೋಣ ಬರ್ರಿ. ತಮ್ಮ, ಐಸ್ ಕ್ರೀಮ್ ಹೆಂಗಾಗೈತಿ?
ಸೂಪರ್ ಐತಿ ಮಮ್ಮಿ, ತಿಂದ್ರ ನಂಗೆ ಒಳಗೆಲ್ಲ ಗಾರ ಐತಿ.
ಪ್ಲೀಸ್ ವಿಡಿಯೋ ಇಷ್ಟ ಆದರೆ like and share, subscribe. Thank you.